ಹಾ, ಈಗ ಮಾಡು, ಅಲ್ಲಿ ಮಾತಾಡತ್ಲಿಂದ.
ಯಾರೋ.
ಎಲ್ಲ ಪೂರ್ತಿ ತೆಗಿ, ಮೊದಲು ಬುರುಡೆ ತೆಗಿಯದ.
ನೋಡಿ, ಇದು ಕೊಪ್ಪ, ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಕೊಪ್ಪ ಗ್ರಾಮದಲ್ಲಿ ಸಂತೆ ನಡೆಯೋ ಜಾಗ ಇದು.
ಅದು ಅದು ಇಲ್ಲಿ ಮೂಳೆಗಳು ಇಲ್ಲಿ ಎಲ್ಲ ಬಿದ್ದಾವ ನೋಡು, ರಂಡಿ ಮೂಳೆ ಅಲ್ಲೊಂದು ಗಾಡಿದು ಇದೊಂದದೆ.
ಪೊಲೀಸ್ ಸ್ಟೇಷನಿಂದ ನೂರು ನೂರೈವತ್ತು ಮೀಟ್ರ್ ಆಗುತ್ತೆ ಅಷ್ಟೇ ಇದು. ಇಂಥ ಜಾಗದಲ್ಲಿ ಒಂದು ಹೆಣನ ತಂದು ಬೇಯಿಸಿದ್ದಾರೆ.
ಜೋರಾಗೆ ಮಾತಾಡು, ಇಡೀ ಪೂರ್ತಿ ಜನ.
ಬಟ್ ಯಾರು ಅಂತ ಇದು ಗೊತ್ತಿಲ್ಲ.
ಸರ್ ನೋಡಿ ಸರ್, ಅದೇನು
ದಯವಿಟ್ಟು ಇದು ಯಾರು ಮಾಡಿದ್ದಾರೆ ಅಂತ ದಯವಿಟ್ಟು ಇದನ್ನು ತಿಳಿಸ್ಕೊಡ್ಬೇಕು. ಏನು ಅಂತ ಗೊತ್ತಿಲ್ಲ ಇದು. ನೋಡಿ, ಇದು ಸಂತೆ ಮೈದಾನ.
ಅದೇ ಬುಂಡಿನೇ ಅದು.
ನಾನೀಗ ಈ ಕಡೆ ಬಂದಾಗ ಇದೇನು ಅಂತ ಕೇಳೋದಕ್ಕೆ ಹುಡುಗರೆಲ್ಲ ಮಾತಾಡ್ತಾಯಿದ್ರು. ನಾನು ವೀಡಿಯೋ ಮಾಡಿದ್ದೀನಿ ಇದನ್ನ ನೋಡಿ. ಬಟ್ ಯಾರು ಏನು ಅಂತ ಗೊತ್ತಿಲ್ಲ. ದಯವಿಟ್ಟು ಇದು ಸಂಬಂಧಪಟ್ಟಂಥವ್ರು ಇದಕ್ಕೆ ಬಂದು ಸೂಕ್ತ ಪರಿಹಾರ ಕೊಡಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಯಾವ ಸಂಬಂಧ?
ನೋಡಿ ಸ್ವಾಮಿ, ಅದು ಲಕ್ಷ್ಮೀದೇವಿ ದೇವಸ್ಥಾನ ಕೊಪ್ಪ. ಅದ್ರ ಮುಂಭಾಗ ಪೊಲೀಸ್ ಸ್ಟೇಷನ್ ಇದೆ. ಆ ದೇವಸ್ಥಾನ ಹಿಂಭಾಗ ಅರಳಿ ಮರ, ಅರಳಿ ಮರದ ಪಕ್ಕ ಈ ಸೈಡ್ ನೋಡಿದ್ರೆ ಈ ಥರ ಮಾಡಿದ್ದಾರೆ.
ಪಂಚಾಯತಿ ನೋಡಿ, ಅದು ಸಂತೆ ಬೇರೆ.
ಯಾವಾಗ ಮಾಡವ್ರೆ ಅಂತ ಯಾರಿಗೂ ಗೊತ್ತಿಲ್ಲ. ಇದು ಈಗ ನೋಡೋದಕ್ಕೆ ಗೊತ್ತಾಗ್ತಾ ಇರೋದು.
ಏ ಮೊನ್ನೆ ಮೊನ್ನೆ ಸುಟ್ಟಿದ್ದು ಇದು.
ಹಂಗಾಗಿ ವೀಡಿಯೋ ಮಾಡಿದ್ದೀವಿ. ದಯವಿಟ್ಟು ಇದನ್ನ ಪರಿಶೋಧನೆ ಮಾಡಿ ಯಾರು ಏನು ಅಂತ ಒಂದು ಸ್ವಲ್ಪ ದಯವಿಟ್ಟು ತಿಳಿಸ್ಕೊಡ್ಬೇಕು. ನೋಡಿ, ಇದು ತಲೆ ಬುರುಡೆ.
ಇತ್ತಿನ ತೆಗಿತೀನಿ, ಕಣ್ಣು ಮೂಗೆಲ್ಲ ಇಲ್ಲಿ ಕಾಣುತ್ತೆ ಚೆನ್ನಾಗಿಲ್ಲ.
ನೋಡಿ, ಇದು
ಇಲ್ಲಿ ಇದು ಕೈದಿದು.
ಮೂಳೆ, ಆ ಕಾಲಿನ ಮೂಳೆ ನೋಡಿ, ಎಲ್ಲ ಚಿಚ್ಚಿದ್ರವಾಗಿ ಅರ್ಧಂಬರ್ಧ ಬೇಯಿಸಿ.
ಸುಮ್ಮನೆ ಹಾಕಿದ್ರೆ ನಾವ್ ಯಾಕೆ ಒಳಗೆ ತಿಕ್ಕಿಕ್ಲಂಗ ಆಡ್ತಿದ್ವಿ ಕಣ.